hi, ಎಲ್ರಿಗೂ ನಮಸ್ಕಾರ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಟ್ರಿಪ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಟ್ರಿಪ್ ನಾವು ಎಲ್ಲೆಲ್ಲಿ ಯಾವ್ಯಾವ ಕಡೆ ಪ್ಲೇಸ್ಗೆ ಹೋಗಿದ್ವಿ ಟ್ರಿಪ್ಪಿಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಾನು ಗುರುವಾರ ಮಾಡ್ತಾ ಇರೋವಂಥ ವ್ಲಾಗು. ಗುರುವಾರ ನಂಜನಗೂಡಿಗೆ ಬಂದಿದ್ವಿ ನಾವು. ಗುರುವಾರ ಅಂದರೆ ಕ್ರಿಸ್ಮಸ್ ಡೇ ಇತ್ತು ಆವತ್ತು. ಫಸ್ಟಿಗೆ ಮೈಸೂರಿಗೆ ಬಂದ ತಕ್ಷಣ ನಾವು ನಂಜನಗೂಡು ದೇವಸ್ಥಾನಕ್ಕೆ ಬಂದ್ವಿ. ನಂಜನಗೂಡು ಅನ್ನೋದು ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧಿಯಿಂದ ಪಡೆದಿರುವಂಥದ್ದು. ಹಾಗೆ ಕರ್ನಾಟಕದ ಅತಿ ದೊಡ್ಡ ದೇವಾಲಯಗಳಲ್ಲಿ ಇದು ಸಹ ಒಂದಾಗಿದೆ. ಇಲ್ಲಿ ನಂಜುಂಡೇಶ್ವರ ಅಥವಾ ಶ್ರೀಕಂಠೇಶ್ವರ ನೆಲೆಸಿದ್ದಾನೆ. ನೋಡಿ, ಈಗ ಇಲ್ಲಿ ಒಳಗಡೆ ದೇವಸ್ಥಾನ. ನಾವು ಬೆಳಿಗ್ಗೆನೇ ಹೋಗಿದ್ದರಿಂದ ಇಲ್ಲಿ ಯಾವುದೇ ರೀತಿ ರಶ್ ಇರಲಿಲ್ಲ, ಜನಜಂಗುಳಿ ಅನ್ನೋದು ಇರಲಿಲ್ಲ. ಹಾಗಾಗಿ ಆರಾಮಾಗಿ ಈ ದೇವರ ದರ್ಶನನ ನಾವು ಇಲ್ಲಿ ಮಾಡಿಕೊಂಡ್ವಿ. ಈಗ ಒಳಗಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ದೇವರ ದರ್ಶನನ ಮುಗಿಸ್ಕೊಂಡು ಆಚೆ ಬಂದ್ವಿ. ಇಲ್ಲೇ ಆಚೆ ಬಂದು ನಂತರ ಇಲ್ಲೇ ಉಪ್ಪಿಟ್ಟು ತಿಂಡಿ ತಿಂದ್ಕೊಂಡು ನಾವು ನಂತರ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಏನಂದರೆ ಅಲ್ಲಿ ರಶ್ ಕ್ಯೂನಲ್ಲಿ ನಿಂತ್ಕೊಂಡು KSRTC bus ಸಿಗುತ್ತೆ. ನಮ್ಮ ಓನ್ ಬಸ್ಸು ಅಲ್ಲಿ ಅಲೌ ಮಾಡೋದಿಲ್ಲ. ಹಾಗಾಗಿ KSRTC ಬಸ್ಸಲ್ಲಿ ನಾವು ಇಲ್ಲಿ ಬರಬೇಕಾಗುತ್ತೆ, ಈ ಬೆಟ್ಟಕ್ಕೆ ಬರಬೇಕಾಗುತ್ತೆ. ಈ ಬೆಟ್ಟಕ್ಕೆ ಬಂದು ನಂತರ ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಇದೇ ಬಸ್ಸಲ್ಲಿ ನಾವು ನಂತರ ರಿಟರ್ನ್ ಹೋಗಬೇಕಾಗುತ್ತೆ. ನೋಡಿ, ಇಲ್ಲಿ ಈ ಬೆಟ್ಟಗಳು ಹಾಗೆ ಪ್ರಕೃತಿ ಮಧ್ಯದಲ್ಲಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಎರಡು ಕಣ್ಣು ಸಾಲದು, ಕಣ್ಣು ತುಂಬಿಕೊಂಡಂಗಷ್ಟು ಇದು ಇದೆ. ಆದರೆ ಈ ದೇವಸ್ಥಾನ ಇಲ್ಲಿ ಬೆಳಿಗ್ಗೆ ಹೊತ್ತು ಬಂದರೆ ಹಿಮದಿಂದ ಕೂಡಿರುತ್ತಂತೆ. ನಾವು ಬಂದಿದ್ದು ಮಧ್ಯಾಹ್ನ, ಹಾಗಾಗಿ ಇದು ಹಿಮದಿಂದ ಕೂಡಿದಾಗ ಇದೇನು ಕಾಣೋದಿಲ್ಲ. ದೇವಸ್ಥಾನವೂ ಸಹ ಪೂರ್ತಿ ಹಿಮದಿಂದ ಕೂಡಿರುತ್ತಂತೆ. ಈಗ ಈ ಬೆಟ್ಟದಲ್ಲಿ ಈ ಘಾಟ್ ಸೆಕ್ಷನಲ್ಲಿ ಕಾಡು ಪ್ರಾಣಿಗಳು ಸಹ ಇದೆ ಅಂತೆ. ಇಲ್ಲಿ ಬಂದರೆ ಇಲ್ಲೂ ಸಹ ನೋಡಿ ಎಷ್ಟು ಕ್ಯೂ ಇದೆ. ಈ ಕ್ಯೂನಲ್ಲಿ ನಾವು ನಿಂತ್ಕೊಂಡಿದ್ದೀವಿ. ಈಗ ನಿಂತ್ಕೊಂಡು ದೇವರ ದರ್ಶನನ ಮಾಡ್ಕೊತಾ ಇದ್ದೀವಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಈ ದೇವಸ್ಥಾನ ಹಿಮವದ್ ಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ನೋಡಿ, ಇಲ್ಲಿ ಕೆತ್ತನೆಗಳು ಯಾವ ರೀತಿ ಇದೆ. ರಾಮಾಯಣದ ಕಾಲದ ಶ್ರೀರಾಮ, ಸೀತೆ ಹಾಗೆ ಆಂಜನೇಯ ಪ್ರತಿಯೊಂದು ಋಷಿ ಮುನಿಗಳು ಕೆತ್ತನೆಗಳನ್ನು ಇಲ್ಲಿ, ಮೂರ್ತಿಗಳನ್ನು ಇಲ್ಲಿ ಕೆತ್ತಲಾಗಿದೆ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಬಂದ ನಂತರ ಇಲ್ಲಿ ಅನ್ನ ಪ್ರಸಾದ ಸಹ ಇತ್ತು. ನಾವು ಅಲ್ಲೇ ಪ್ರಸಾದನ ತಗೊಂಡು ಮತ್ತು ನೆಕ್ಸ್ಟ್ ಕಡೆ ನಾವು ಹೋಗಿದ್ದು ನಂತರ ಇನ್ನೊಂದು ಪ್ಲೇಸ್ಗೆ. ನೋಡಿ, ಇಲ್ಲಿ ಗರುಡ ಸಹ ಇದೆ. ಗರುಡನ ಸಹ ಕಾಣ್ತಾ ಇರ್ಬೋದು. ನೋಡಿ, ನಾವು ಇಲ್ಲಿ ಬಂದಿದ್ದು 12 ಗಂಟೆ ಮೇಲೆ ಆಗಿತ್ತು. ಹಾಗಾಗಿ ಇದು ಪೂರ್ತಿಯಾಗಿ ಕಾಣ್ತಾ ಇತ್ತು. ಬೆಳಿಗ್ಗೆ ಬಂದರೆ ಹಿಮದಿಂದ ಕೂಡಿರುತ್ತಂತೆ ಈ ದೇವಸ್ಥಾನ. ನೀವೆಲ್ಲ ಯಾರೆಲ್ಲ ಈ ದೇವಸ್ಥಾನ ನೋಡಿದ್ದೀರಾ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ.
ನಾವು ನೆಕ್ಸ್ಟ್ ಬಂದಿದ್ದೆ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ. ನಾವು ಬರೋ ಅಷ್ಟೊತ್ತಿಗೆ ತುಂಬ ಸಂಜೆ ಆಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ಮಹಿಷಾಸುರನ. ಇಲ್ಲೂ ಸಹ ತುಂಬ ರಶ್ ಇತ್ತು. ಯಾಕೆಂದರೆ ರಜೆ ಇರೋ ಕಾರಣ ತುಂಬ ಜನಜಂಗುಳಿಯಿಂದ ಕೂಡಿತ್ತು ಚಾಮುಂಡೇಶ್ವರಿ ದೇವಸ್ಥಾನ ಸಹ. ಆದರೂ ಸಹ ನಾವು ಇಲ್ಲಿ ಆಗ 200 ರೂಪಾಯಿ ಸ್ಪೆಷಲ್ ಟಿಕೆಟ್ ಸಹ ಇತ್ತು. 200 ರೂಪಾಯಿ ಸ್ಪೆಷಲ್ ಟಿಕೆಟಲ್ಲಿ ಹೋಗಿ ದೇವರ ದರ್ಶನನ ಮಾಡ್ಕೊಂಡು ಬಂದ್ವಿ. ಒಳಗಡೆ ಯಾವುದೇ ರೀತಿ ವಿಡಿಯೋನ ತಗೊಳ್ಳಿಲ್ಲ.
ಇಲ್ಲಿ ಸ್ಪೆಷಲ್ ಟಿಕೆಟ್ ಇತ್ತು 200 ರೂಪಾಯಿಗೆ.
200 ರೂಪಾಯಿ ಒಂದು ಟಿಕೆಟು ಒಬ್ಬರಿಗೆ. ಈ ಸ್ಪೆಷಲ್ ಟಿಕೆಟಲ್ಲಿ ಜನ ಹೋಗಿ ನಾವು ದರ್ಶನನ ಮುಗಿಸ್ಕೊಂಡು ಬಂದ್ವಿ.
ವಿಡಿಯೋನ ತಗೊಳ್ಳಿಲ್ಲ. ಇಲ್ಲೂ ಸಹ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಇದೆ.
ತುಂಬ ರಶ್ ಇರೋದ್ರಿಂದ ನಾರ್ಮಲ್ ಕ್ಯೂನಲ್ಲಿ ಹೋಗೋದಕ್ಕೆ ಆಗಲಿಲ್ಲ.
ಇಲ್ಲಿ ಯಾವಾಗೇ ಬಂದರೂ ಸಹ ದೇವರ ಅಮ್ಮನವರ ದರ್ಶನ ಸಿಗೋದು ತುಂಬ ಕಷ್ಟ.
ಸೊ ಹಾಗಾಗಿ ಒಳಗಡೆ ಯಾವುದೇ ರೀತಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಹಾಗೆ ವಿಡಿಯೋ ಮಾಡೋದಕ್ಕೆ ಅಲೋ ಸಹ ಇರಲಿಲ್ಲ ಅಲ್ವಾ?
ಹಾಗಾಗಿ 200 ರೂಪಾಯಿ ಟಿಕೆಟಲ್ಲಿ ನಾವು ದೇವರ ದರ್ಶನನ ಮುಗಿಸ್ಕೊಂಡು ಬಂದ್ವಿ.
ಹಾಗಾಗಿ ನಾನು ಈಗ ಆಚೆ ಬಂದು ನಾನು ಈ ವ್ಯೂಸ್ ಈ ದೇವಸ್ಥಾನದ ಗೋಪುರನ ತೋರಿಸ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು ದೇವಸ್ಥಾನದ ಗೋಪುರವನ್ನ ನೋಡ್ತಾ ಇರ್ಬೋದು.
ಇಲ್ಲಿ ಯಾವಾಗೇ ಬಂದರೂ ಸಹ ತುಂಬ ರಶ್ಶಿಂದ ತುಂಬ ಜನಜಂಗುಳಿಯಿಂದ ಕೂಡಿರುತ್ತೆ ಈ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ.
ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ. ಇಲ್ಲಿ ಬಂದರೆ ಇಲ್ಲೇ ಇದ್ಬಿಡೋಣ ಅನ್ನೋ ಅಷ್ಟು
ಹಾಗಾಗಿ ನಾನು ಈಗ ಹೊರಗಡೆಯಿಂದ ತೆಗಿತಾ ಇದ್ದೀನಿ.
ಮನಸ್ಸಿಗೆ ಸಂತೋಷ ಆಗುತ್ತೆ. ಹಾಗಾಗಿ ಈ ದೇವಸ್ಥಾನ ಈಗ ಹೊರಗಡೆ ದೇವಸ್ಥಾನ
ಹೊರಗಡೆಯಿಂದ ದೇವಸ್ಥಾನನ ತೋರಿಸ್ತಾ ಇದ್ದೀನಿ. ವ್ಯೂನ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಸಹ ಎಷ್ಟು ಚೆನ್ನಾಗಿ ಗೋಪುರ ಕಾಣ್ತಾ ಇದೆ. ಇಲ್ಲಿ ಕೆತ್ತನೆಗಳನ್ನು ನೋಡ್ಬೋದು.
ಇದು ಕನ್ನಡ ನಾಡಿನ ಅಧಿದೇವತೆಯಾದಂಥ ಚಾಮುಂಡೇಶ್ವರಿ ದೇವಸ್ಥಾನ ಹಾಗೆ ಇಲ್ಲಿ ಎಷ್ಟು ಜನ ಕೂಡಿದ್ದಾರೆ ನೋಡಿ, ಎಷ್ಟು ತುಂಬ ಜನ ರಶ್ ಇದೆ.
ಈ ದೇವಸ್ಥಾನದ ಕೆತ್ತನೆಗಳನ್ನು ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು. ಇಲ್ಲಿ ಇಲ್ಲೆಲ್ಲ ಅಂಗಡಿಗಳನ್ನು ನೋಡ್ತಾ ಇರ್ಬೋದು.
ಹಾಗೆ ಪ್ರತಿಯೊಂದು ಅಂಗಡಿಗಳನ್ನು ಸಹ ಇಲ್ಲಿ ನೋಡ್ತಾ ಇರ್ಬೋದು.
ಹೂವಿನ ಅಂಗಡಿ ಆಗಲಿ, ಪ್ರತಿಯೊಂದು ಹಣ್ಣಿನ ಅಂಗಡಿ ಅಥವಾ ಪ್ರತಿಯೊಂದು ಜನ ಸಹ ನೋಡಿ ಹೇಗಿದ್ದಾರೆ ಜನ ಇಲ್ಲಿ, ಎಷ್ಟು ಜನಜಂಗುಳಿಯಿಂದ ಕೂಡಿದೆ ಈ ದೇವಸ್ಥಾನ ಅಂತ.
ಹೂವಿನ ಅಂಗಡಿ, ಹಾಗೆ ಹಣ್ಣುಗಳ ಅಂಗಡಿ ಮತ್ತು ಇನ್ನು ಬೇರೆ ಅಂಗಡಿಗಳೆಲ್ಲ ಕಾಣ್ತಾ ಇರ್ಬೋದು. ಇದೆ.
ಈಗ ದೂರದಿಂದ ಈ ವ್ಯೂಸ್ ಕಾಣ್ತಾ ಇದೆ ಚಾಮುಂಡೇಶ್ವರಿ ದೇವಸ್ಥಾನ.
ಯಾರೆಲ್ಲ ನನ್ನ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ಅವ್ರಿಗೆಲ್ಲ thank you. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.